ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ ರೈತರಾಗಿದ್ದರೆ, ಇಲ್ಲ ನಿಮ್ಮ ಒಂದು ಸಂಬಂಧಿಕರು ಯಾರಾದರೂ ರೈತರು ಇದ್ದರೆ, ಇನ್ನು 7 ದಿನದ ಒಳಗಾಗಿ ಈ ಕೆಲಸ ನೀವು ಮಾಡಿಲ್ಲ ಅಂದರೆ ನಿಮಗೆ ಒಂದು ಯಾವುದೇ ಒಂದು ಸರ್ಕಾರಿ ಸೌಲಭ್ಯಗಳ ಯೋಜನೆಗಳ ಏನು ಸೌಲಭ್ಯ ಸಿಗ್ತಿತ್ತು ಅದು ಯಾವುದೂ ಸಿಗೋದಿಲ್ಲ. ಏನು ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಮಾಹಿತಿನ ನೀಡ್ತೀನಿ. ನೀವೇನಾದ್ರು ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಎಲ್ಲೂ ವೀಡಿಯೋ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಕಂದಾಯ ಇಲಾಖೆಯಿಂದ ಈ ವರ್ಷ ರೈತರು ಯಾರ್ಯಾರಿದ್ದಾರೆ ಅವ್ರಿಗೆ ಯಾವುದೇ ಒಂದು ಸರ್ಕಾರಿ ಸೌಲಭ್ಯ ಪಡಿಬೇಕು ಅಂದರೆ ತಮ್ಮ ಜಮೀನಿನ ಎಲ್ಲ ಸರ್ವೆ ನಂಬರ್ಗಳಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದನ್ನು ಕಡ್ಡಾಯ ಮಾಡಿದ್ದಾರೆ. ಇದು ಸರ್ಕಾರದಿಂದ ಬಂದಂಥ ಒಂದು ಹೊಸ ಆದೇಶ ಆಗಿದೆ. ನೀವೇನಾದರೂ ಇದಕ್ಕೆ ಯಾವಾಗ ಲಾಸ್ಟ್ ಡೇಟು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಯಾಕೆ ನೀವು ಪಹಣಿನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಬೇಕು ಅಂದರೆ, ಸರ್ಕಾರದಿಂದ ಒಂದಷ್ಟು ನಿಮಗೆ ಯೋಜನೆಗಳ ಸೌಲಭ್ಯಗಳು ಸಿಗುತ್ತೆ. ಯಾವ್ದ್ಯಾವುದು ಅಂದರೆ, ಈ ಸಹಾಯಧನ ಏನೇನು ಸಿಗುತ್ತೆ, ಕೃಷಿ ಇಲಾಖೆಯಿಂದ ಬರುವಂಥ ಬಿತ್ತನೆ ಬೀಜ ಪಡ್ಕೊಳ್ಳೋಕೆ ನಿಮ್ಗೆ ಏನು ಸಹಾಯಧನ ಸಿಗುತ್ತೆ ಅಂಥವನ್ನ ಪಡ್ಕೊಳ್ಳೋದಕ್ಕೂ ಸಹ ನೀವು ಇವಾಗ ಪಹಣಿಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಬೇಕಾಗುತ್ತೆ. ಕೆಲವೊಂದು ಸಮಯ ಅಂದರೆ ಪ್ರಕೃತಿ ವಿಕೋಪ ಸಮಯದಲ್ಲೂ ಸಹ ನಿಮ್ಮ ಒಂದು ಬೆಳೆ ನಷ್ಟಕ್ಕೇನಾದರೂ ಬಂದಾಗ ಆವಾಗ ಸರ್ಕಾರದವರು ನಿಮಗೆ ಪರಿಹಾರ ಅನ್ನೋದು ಕೊಡ್ತಾರೆ. ಅದಕ್ಕೂ ಸಹ ಇದು ತುಂಬ ಅವಶ್ಯಕತೆ ಆಗಿದೆ. ಬೆಳೆ ವಿಮೆ ಪರಿಹಾರ, ಬೆಳೆ ಹಾನಿ ಪರಿಹಾರ, ಈ ರೀತಿಯ ಒಂದು ಸಹಾಯಧನವನ್ನು ನೀವು ಪಡ್ಕೋಬೇಕಂದ್ರೆ ಸರ್ಕಾರದವ್ರು ಏನು ಮಾಡ್ತಾರೆ, ನಿಮಗೆ DBT ಮೂಲಕ ನಿಮ್ಮ ಒಂದು ಅಕೌಂಟ್ಗೆ ಜಮಾ ಮಾಡ್ತಾರಲ್ವ. ಸೊ ಆವಾಗ DBT ಮೂಲಕ ಪಡಿಬೇಕಂದ್ರೂ ನೀವು ಪಹಣಿಗೆ ಆಧಾರ್ ಲಿಂಕ್ ಮಾಡೋದು ತುಂಬ ಕಡ್ಡಾಯವಾಗಿದೆ. ಮತ್ತು ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ, ರೇಷ್ಮೆ, ಅರಣ್ಯ ಇಲಾಖೆಯ ಸಹಾಯಧನ ಯೋಜನೆಯ ಸೌಲಭ್ಯ ಪಡೆಯಲು ಸಹ ನೀವು ಲಿಂಕ್ ಮಾಡೋದೀಗ ಕಡ್ಡಾಯ ಆಗಿದೆ. ಹಾಗಾದರೆ ಪಹಣಿಗೆ ಆಧಾರ್ ಲಿಂಕ್ ಮಾಡೋದು ಯಾವಾಗ ಕೊನೆಯ ದಿನಾಂಕ ಅಂದರೆ, ಇದೇ ತಿಂಗಳು 31, ಜುಲೈ 31 2024ನೇ ತಾರೀಕು ಕೊನೆಯ ದಿನಾಂಕವಾಗಿದೆ. ಅಂದರೆ ಇನ್ನು 3-4 ದಿವಸ ಇದೆ. ಅಷ್ಟರಲ್ಲಿ ನೀವು ಲಿಂಕನ್ನು ಮಾಡಬೇಕಾಗಿದೆ. ಇಲ್ಲಿ ಈ ರೀತಿ ಲಿಂಕ್ ನೀವು ಮಾಡಿಲ್ಲ ಅಂದರೆ ನಿಮಗೆ ಯಾವುದೇ ಒಂದು ಸರ್ಕಾರದ ಸೌಲಭ್ಯಗಳು ನಿಮಗೆ ಸಿಗೋದಿಲ್ಲ. ನೀವು ಎಲ್ಲಿ ಹೋಗಿ ಈ ಕಾರ್ಡನ್ನ ಅಂದರೆ ಆಧಾರ್ ಕಾರ್ಡನ್ನ RTCಗೆ ಹೇಗೆ ಲಿಂಕ್ ಮಾಡಿಸೋದು ಅಂತಂದರೆ, ನಿಮ್ಮ ಒಂದು ಹಳ್ಳಿಯ ಗ್ರಾಮ ಲೆಕ್ಕಾಧಿಕಾರಿ ಇರ್ತಾರಲ್ಲ, ಅವರನ್ನು ನೀವು ನೇರವಾಗಿ ಭೇಟಿ ಮಾಡಿ ನಿಮ್ಮ ಪಹಣಿಗೆ ಆಧಾರ್ ಲಿಂಕ್ನ ಮಾಡಿಸ್ಕೋಬೋದು. ಇಲ್ಲಾಂದರೆ ನಿಮ್ಮ ಒಂದು ಹಳ್ಳಿ ಆಗಿರ್ಬೋದು, ಇಲ್ಲ ಹೋಬಳಿಯ ನಾಡ ಕಚೇರಿ ಇರುತ್ತಲ್ಲ, ಅಲ್ಲೂ ಸಹ ಹೋಗಿ ನೀವು ಲಿಂಕ್ ಮಾಡಿಸ್ಕೋಬೋದು. ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂದರೆ ಆಧಾರ್ ಕಾರ್ಡು, ಪಹಣಿ ಮತ್ತು ನಿಮ್ಮ ಒಂದು ಮೊಬೈಲ್ ನಂಬರ್ನ ತೊಗೊಂಡೋಗಿ ಅವರಿಗೆ ಎಲ್ಲ ಡೀಟೇಲ್ಸ್ನ ಕೊಟ್ಟರೆ ಅವರು ನಿಮಗೆ ಲಿಂಕ್ ಮಾಡಿ ಕೊಡ್ತಾರೆ. ಸೊ ನೀವು ಇದನ್ನು ಮೊಬೈಲ್ನಲ್ಲಿ ಲಿಂಕ್ ಮಾಡ್ಬೋದಾ ಅಂತ ಕೇಳೋದಾದರೆ, ಅದಕ್ಕೂ ಮೊಬೈಲ್ನಲ್ಲೂ ಸಹ ಮಾಡ್ಬೋದು. ಆ ಒಂದು ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸ್ನ ನಾನು ಹಾಕಿರ್ತೀನಿ. ನೀವು ಚೆಕ್ ಮಾಡಿಕೊಂಡು ನೀವೇ ನಿಮ್ಮ ಒಂದು ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಮಾಡಿಕೊಂಡು ನಂತರ ನಿಮ್ಮ ಒಂದು ಹೆಸರು, ಆಧಾರ್ ಕಾರ್ಡ್ ನಂಬರ್ ಎಲ್ಲ ಡೀಟೇಲ್ಸ್ ಹಾಕಿ ನಿಮ್ಮ ಪಹಣಿ ಡೀಟೇಲ್ಸ್ ಎಲ್ಲ ಹಾಕೋದ್ರಿಂದ ನೀವೇ ಸಹ ನೀವು ಮೊಬೈಲ್ನಲ್ಲೇ ಲಿಂಕನ್ನು ಮಾಡ್ಕೋಬೋದಾಗಿದೆ. ಆ website link ಏನು ಅಂದರೆ landrecords.karnataka.government.in/service4 ಅಂತ ಇರುತ್ತೆ. ಈ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಹ ಹಾಕಿರ್ತೀನಿ. ಅಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರು ಮತ್ತು ಎಲ್ಲ ಹಾಕಿ ಲಾಗಿನ್ ಮಾಡಿಕೊಂಡು ನಂತರ ನೀವು ಅಪ್ಡೇಟ್ ಮಾಡ್ಬೋದು. ನೋಡಿ, ಈ ಥರ ಪೇಜ್ ಓಪನ್ ಆಗುತ್ತೆ. ನಾನು ಹೇಳಿದ್ದು ವೆಬ್ಸೈಟನ್ನು ನೀವು ಓಪನ್ ಮಾಡಿದ್ರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೀವೇ ನಿಮ್ಮ ಮೊಬೈಲಲ್ಲಿ ಲಿಂಕ್ ಮಾಡ್ಕೋಬೋದಾಗಿದೆ. ಇದಿಷ್ಟು RTCಗೆ ಸಂಬಂಧಪಟ್ಟಂಥ ರೈತರಿಗೆ ಬಂದಿರುವ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ಅಥವಾ ಡೈಲಿ ನ್ಯೂಸ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ನಿಮಗೇನೋ ಸ್ವಲ್ಪ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ ಮತ್ತು ಎಲ್ಲ ನಿಮ್ಮ ಒಂದು ಸ್ನೇಹಿತರಿಗೂ ಶೇರ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.